ಮಲ್ಲೇಶ್ವರಂನ ಕೋದಂಡರಾಮಪುರ ಕಬಡ್ಡಿ ಮೈದಾನದಲ್ಲಿ ಡಿಸೆಂಬರ್ ಹನ್ನೆರಡರಿಂದ ಹದಿನಾಲ್ಕರವರೆಗೆ ಅಂತಾರಾಷ್ಟ್ರೀಯ ಕಬಡ್ಡಿ ಪಟುಗಳು ಎಸ್ಪಿ ಶಿವಲಿಂಗಯ್ಯ ಮತ್ತು ಚಿನ್ನಸ್ವಾಮಿ ರೆಡ್ಡಿ ಸ್ಮರಣಾರ್ಥ ರಾಜ್ಯಮಟ್ಟದ ಹೊನಲು ಬೆಳಕಿನ ಕಬಡ್ಡಿ ಪಂದ್ಯಾವಳಿ ನಡೆಯಲಿದೆ. ಮಟ್ಟಿ ಮಣ್ಣಿನ ಅಂಕಣದಲ್ಲಿ ಕುಂಕುಮ, ಅರಿಶಿನ, ಪಚ್ಚಕರ್ಪೂರ, ಶ್ರೀಗಂಧ, ಹರಳೆಣ್ಣೆ ಬಳಸಿ ಸಾಂಪ್ರದಾಯಿಕ ರೀತಿಯಲ್ಲಿ ಕಬಡ್ಡಿ ಮೈದಾನ ಸಜ್ಜುಗೊಂಡಿದೆ. ಅಧ್ಯಕ್ಷ ಬಿಕೆ ಶಿವರಾಮ್ ಕಪ್ಪು ಬಿಡುಗಡೆ ಮಾಡಿ ಮಾತನಾಡಿದ್ದು, ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಸ್ಥಾಪಿತವಾದಂತಹ ಯಂಗ್ಸ್ಟರ್ಸ್ ಕಬಡ್ಡಿ ಕ್ಲಬ್ ಬೆಂಗಳೂರಿನ ಅತ್ಯಂತ ಹಳೆಯ ಕಬಡ್ಡಿ ಸಂಘಟನೆಯಾಗಿ ನಾನ್ನೂರರಿಂದ ಐನೂರಕ್ಕೂ ಹೆಚ್ಚು ಕ್ರೀಡಾಪಟುಗಳಿಗೆ ತರಬೇತಿಯನ್ನ ನೀಡಿದ್ದು, ಎಂಬತ್ತಕ್ಕೂ ಹೆಚ್ಚು ಪಟುಗಳು ರಾಷ್ಟ್ರ, ರಾಜ್ಯ ಮತ್ತು ವಿಶ್ವವಿದ್ಯಾಲಯ ಮಟ್ಟದಲ್ಲಿ ಪ್ರತಿನಿಧಿಸಿರೋದನ್ನ ಹೇಳಿದ್ರು. ಇನ್ನು ಸಾವಿರದ ಒಂಬೈನೂರ ಎಂಬತ್ತೆರಡರ ಏಷ್ಯನ್ ಗೇಮ್ಸ್ನಲ್ಲಿ ಇವರ ಕ್ಲಬ್ನ ವೈ ಕುಪ್ಪರಾಜು, ಚಿನ್ನಸ್ವಾಮಿ ರೆಡ್ಡಿ ಭಾರತ ಪರವಾಗಿ ಚಿನ್ನದ ಪದಕವನ್ನ ಗೆದ್ದಿರೋದನ್ನ ಇಲ್ಲಿ ಸ್ಮರಿಸಿದ್ರು. ಇನ್ನು ಡಿಸೆಂಬರ್ ಹನ್ನೆರಡರಂದು ಸಂಜೆ ಆರಕ್ಕೆ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಅಧ್ಯಕ್ಷ ಎಚ್ಎಂ ರೇವಣ್ಣ, ಶಾಸಕರಾದ ಡಾಕ್ಟರ್ ಅಶ್ವಥ್ ನಾರಾಯಣ್, ಮುನಿರತ್ನ, ಮಾಜಿ ಮೇಯರ್ ಜೆ ಹುಚ್ಚಪ್ಪ, ಅಂತಾರಾಷ್ಟ್ರೀಯ ಪಟು ಹೊನ್ನಪ್ಪ ಗೌಡ ಸೇರಿದಂತೆ ಗಣ್ಯರು ಉದ್ಘಾಟನೆಯನ್ನ ನೆರವೇರಿಸಲಿದ್ದಾರೆ. ಒಟ್ಟು ಮೂವತ್ತಾರು ತಂಡಗಳು ಸ್ಪರ್ಧೆಯನ್ನ ಮಾಡಲಿದ್ದು, ಒಂದನೇ ಬಹುಮಾನ ಎಪ್ಪತ್ತೈದು ಸಾವಿರ, ಎರಡನೇ ಬಹುಮಾನ ಐವತ್ತು ಸಾವಿರ, ಮೂರನೇ ಮತ್ತು ನಾಲ್ಕನೇ ಸ್ಥಾನ ಇಪ್ಪತ್ತೈದು ಸಾವಿರ. ತದ್ವಿರುದ್ಧ ಉತ್ತಮ ಆಟಗಾರ, ದಾಳಿಗಾರ, ರೈಡರ್ ಮತ್ತು ಆಲ್ರೌಂಡರ್ಗೆ ತಲಾ ಐದು ಸಾವಿರ ಪುರಸ್ಕಾರವನ್ನ ನೀಡಲಾಗುತ್ತದೆ.
ಯಂಗ್ಸ್ಟರ್ಸ್ ಕಬಡ್ಡಿ ಕ್ಲಬ್ಬು ಪ್ರಾರಂಭ ಆಗಿ ಅರವತ್ತು ವರ್ಷಗಳ ಕಾಲ ಆಗಿದೆ. ಈ ಅರವತ್ತು ವರ್ಷಗಳಲ್ಲಿ ನೂರಾರು ಕ್ರೀಡಾಪಟುಗಳನ್ನು ತಯಾರಿಸಿ ರಾಷ್ಟ್ರ ಮಟ್ಟದಲ್ಲಿ ಮತ್ತು ರಾಜ್ಯ ಮಟ್ಟದ ಆಟಗಾರನಾಗಿ ರೂಪಿಸಿರುವ ಖ್ಯಾತಿ ಯಂಗ್ಸ್ಟರ್ಸ್ ಕಬಡ್ಡಿ ಕ್ಲಬ್ದು. ಯಂಗ್ಸ್ಟರ್ಸ್ ಕಬಡ್ಡಿ ಕ್ಲಬ್ಬಲ್ಲಿ ಇದು ಐವತ್ತನೇ ಪಂದ್ಯಾವಳಿ, ಕಬಡ್ಡಿ ಪಂದ್ಯಾವಳಿ. ನಾವು ರಾಷ್ಟ್ರ ಮಟ್ಟದ ಕಬಡ್ಡಿ ಪಂದ್ಯಾವಳಿಗಳನ್ನು, ಪುರುಷ ಮತ್ತು ಮಹಿಳೆಯರ ಕಬಡ್ಡಿ ಪಂದ್ಯಾವಳಿಗಳನ್ನು ಈ ಗೋಲ್ಡ್ ಕಪ್ ಕಬಡ್ಡಿ ಪಂದ್ಯಾವಳಿಗಳನ್ನು ಮಾಡಿರುವ ಹೆಮ್ಮೆ ಯಂಗ್ಸ್ಟರ್ಸ್ ಕಬಡ್ಡಿ ಕ್ಲಬ್ದು. ಬಹುಶಃ ಗೋಲ್ಡ್ ಕಪ್ ಕಬಡ್ಡಿ ಕ್ಲಬ್ ಕಬಡ್ಡಿ ಟೂರ್ನಮೆಂಟನ್ನು ಮಾಡಿದಂಥ ಏಕೈಕ ಖಾಸಗಿ ತಂಡ ಯಂಗ್ಸ್ಟರ್ಸ್ ಕಬಡ್ಡಿ ಕ್ಲಬ್ ಆಗಿರುತ್ತೆ. ಆಮೇಲೆ ನಾವು ಈ ಈ ಈ ಬಾರಿ ಖಾಸಗಿ ತಂಡಗಳ ಪುರುಷರ ಕಬಡ್ಡಿ ಪಂದ್ಯಾವಳಿಗಳನ್ನು ಆಯೋಜನೆ ಮಾಡಿದ್ದೇವೆ. ಮೂರು ದಿನಗಳ ಕಾಲ ಈ ಪಂದ್ಯಾವಳಿ ನಡೆಯೋದಿದೆ. ಹನ್ನೆರಡನೇ ತಾರೀಕು ಐದುವರೆಗೆ ಈ ಪಂದ್ಯಾವಳಿ ಪ್ರಾರಂಭ ಆಗುತ್ತೆ. ಆ ಪಂದ್ಯಾವಳಿಯನ್ನು ಕರ್ನಾಟಕ ರಾಜ್ಯದ ಮಾಜಿ ಸಚಿವರು, ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಹಾಲಿ ಅಧ್ಯಕ್ಷರಾದ, ಸ್ವತಃ ಕಬಡ್ಡಿ ಆಟಗಾರರಾದ ಎಚ್ ಎಂ ರೇವಣ್ಣರವರು, ಅವ್ರ ಜೊತೆಗೆ ಸ್ವತಃ ಕಬಡ್ಡಿ ಆಟಗಾರರಾದ ಕೆ ಎಂ ನಾಗರಾಜ್ರವರು, ಕರ್ನಾಟಕ ಧಾರ್ಮಿಕ ಪರಿಷತ್ನ ಸದಸ್ಯರು ಮತ್ತು ಕಮ್ಯುನಿಟಿ ಸೆಂಟರ್ ಜಯನಗರ ಇದರ ಅಧ್ಯಕ್ಷರು ಸಹ, ಅವರು ಕನಕನಪಾಳ್ಯ ಕಬಡ್ಡಿ ಕ್ಲಬ್ನ ಅಧ್ಯಕ್ಷರು ಕೂಡ. ಅವರ ಜೊತೆಗೆ ಮಾಜಿ ಮಹಾಪೌರರಾದ ಹುಚ್ಚಪ್ಪನವರು ಮತ್ತು ಈ ಭಾಗದ ಶಾಸಕರಾದ ಸಿ ಎನ್ ಅಶ್ವತ್ಥನಾರಾಯಣ ಅವರ ಸಮ್ಮುಖದಲ್ಲಿ ಹನ್ನೆರಡನೇ ತಾರೀಕು ಐದೂವರೆ ಗಂಟೆಗೆ ಈ ಪಂದ್ಯಾವಳಿ ಪ್ರಾರಂಭ ಆಗುತ್ತೆ. ಮೂವತ್ತಾರು ಪುರುಷ ಖಾಸಗಿ ತಂಡಗಳು ಪುರುಷರ ಖಾಸಗಿ ತಂಡಗಳು ಈ ಟೂರ್ನಮೆಂಟಲ್ಲಿ ಭಾಗವಹಿಸ್ತಾ ಇದೆ. ಭಾನುವಾರ ಸಂಜೆ ಐದೂವರೆ ಗಂಟೆಯಿಂದ ಸೆಮಿಫೈನಲ್ಸ್ ಮತ್ತು ಫೈನಲ್ಸ್ ಪಂದ್ಯಾವಳಿಗಳು ನಡೆಯೋದಿದೆ. ನಾವು ಈ ಟೂರ್ನಮೆಂಟಲ್ಲಿ ವಿಜೇತರಾದ ತಂಡಕ್ಕೆ ಎಪ್ಪತ್ತೈದು ಸಾವಿರ ರೂಪಾಯಿಗಳ ನಗದು ಬಹುಮಾನ, ಎರಡನೇ ಸ್ಥಾನ ಪಡೆದಂಥ ತಂಡಕ್ಕೆ ಐವತ್ತು ಸಾವಿರ ರೂಪಾಯಿ ನಗದು ಬಹುಮಾನ, ಮೂರು ಮತ್ತು ನಾಲ್ಕನೇ ಸ್ಥಾನ ಪಡೆದಂಥ ಕಬಡ್ಡಿ ತಂಡಗಳಿಗೆ ತಲಾ ಇಪ್ಪತ್ತೈದು ರೂಪಾಯಿ ಇಪ್ಪತ್ತೈದು ಸಾವಿರ ರೂಪಾಯಿಗಳ ನಗದು ಬಹುಮಾನವನ್ನು ಕೊಡ್ತಾ ಇದ್ದೇವೆ. ಅದ್ರ ಜೊತೆಗೆ ನಾವು ಇಲ್ಲೇನು ಪ್ರದರ್ಶನಕ್ಕೆ ಇಟ್ಟಿದ್ದೀವಿ ಈ ಕರಂಡಗಳನ್ನು, ಆ ಕಪ್ಗಳನ್ನು ಅವರಿಗೆ ನಾವು ಅದನ್ನು ಕೊಡೋರಿದ್ದೇವೆ. ಅದ್ರ ಜೊತೆಗೆ ಯಾರು ಆಟಗಾರರು ಭಾಗಿಯಾಗಿದ್ದಾರೆ ಅವ್ರಿಗೆಲ್ಲ ನಾವು ಭಾಗಿಯಾಗಿರುವ ವಿಷಯದಲ್ಲಿ ಒಂದು ಸರ್ಟಿಫಿಕೇಟನ್ನು ಎಲ್ಲ ಪಾಲು ಪಾಲ್ಗೊಳ್ಳುವಂಥ ಆಟಗಾರರಿಗೆ ಯಂಗ್ಸ್ಟರ್ಸ್ ಕಬಡ್ಡಿಯಿಂದ ಕೊಡ್ತಾ ಇದ್ದೀವಿ. ಈ ಕಬಡ್ಡಿ ಟೂರ್ನಮೆಂಟು ನಮ್ಮ ಅರವತ್ತನೇ ವರ್ಷದ ವಾರ್ಷಿಕೋತ್ಸವದ ಪ್ರಯುಕ್ತ ನಾವು ಮಾಡ್ತಾ ಇರೋದು. ಈ ಕಬಡ್ಡಿ ಟೂರ್ನಮೆಂಟನ್ನು ನಮ್ಮ ಕಬಡ್ಡಿ ಕ್ಲಬ್ನ ಸಂಸ್ಥಾಪಕ ಸದಸ್ಯರುಗಳಾದ ಶ್ರೀ ಎಸ್ ಬಿ ಶಿವಲಿಂಗಯ್ಯ ಮತ್ತು ರಾಷ್ಟ್ರೀಯ ರಾಷ್ಟ್ರಮಟ್ಟದ ಆಟಗಾರರಾದ ಜಿ ಚಿನ್ನಸ್ವಾಮಿ ರೆಡ್ಡಿ ಇವರಿಬ್ಬರು ಇತ್ತೀಚೆಗೆ ನಿಧನರಾಗಿದ್ದಾರೆ. ಅವರ ಕುಟುಂಬದ ಸದಸ್ಯರ ಸಮ್ಮುಖದಲ್ಲಿ ನಾವು ಈ ಕಬಡ್ಡಿ ಟೂರ್ನಮೆಂಟನ್ನು ನಾವು ಹನ್ನೆರಡನೇ ತಾರೀಕು ಐದುವರೆಗೆ ಪ್ರಾರಂಭ ಮಾಡ್ತಾ ಇದ್ದೀವಿ.